Hello, thank you for following my channel and supporting me. ಇವತ್ತಿನ ಟಾಪಿಕ್ ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಈ ಒಂದು ರೀಡಿಂಗ್ ನಿಮ್ಮ 2025 ಫೆಬ್ರವರಿ ಹೇಗಿದೆ ಅನ್ನೋದ್ರ ಬಗ್ಗೆ ಆಗಿದೆ. ಇಲ್ಲಿ ನಾನು 3 ಪೈಲ್ ಸೆಗ್ರಿಗೇಟ್ ಮಾಡಿದ್ದೀನಿ. ನಿಮಗೆ ಯಾವ ಒಂದು ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ ಅಂತ ತಿಳ್ಕೊಬಹುದು. ನಂಬರ್ 1 ಹೌಲೈಟ್ ಪೆಂಡೆಂಟ್, ಇದು ಪೆಂಡೆಂಟ್. ನಂಬರ್ 2 ಅಮೆಥಿಸ್ಟ್ ಪೆಂಡೆಂಟ್. ಇದೆಲ್ಲ ನನ್ನ ಪರ್ಸ್ನಲ್ ಪೆಂಡೆಂಟ್ಸು. ಸೊ ಇದು ಅಮೆಥಿಸ್ಟ್ ಪೆಂಡೆಂಟ್, ಇದು ಲ್ಯಾಬ್ರೋಡರೈಟ್ ಪೆಂಡೆಂಟ್, ಇದು ಸಹ ಪೆಂಡೆಂಟ್. ನಿಮಗೆ ಯಾವ ಒಂದು ಕ್ರಿಸ್ಟಲ್ ಪೆಂಡೆಂಟ್ ಅಟ್ರ್ಯಾಕ್ಟ್ ಆಗ್ತಿದೆಯೋ ಅದನ್ನು ಚೂಸ್ ಮಾಡಿ. ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಕೊಡ್ತಾ ಇದ್ದೀನಿ ನಾನು. ಎವ್ರಿ ವೀಕ್ ಸ್ಯಾಟರ್ಡೆ ಅಥವಾ ಸಂಡೇ ನಾನು ಯೂಟ್ಯೂಬ್ ಲೈವಲ್ಲಿ ಬರ್ತೀನಿ. ಸ್ಟ್ರೀಮಿಂಗ್ ಅಂತ ಮುಂಚೆನೇ ಅಪ್ಡೇಟ್ ಮಾಡಿರ್ತೀನಿ, ಟೈಮಿಂಗು ಅಪ್ಡೇಟ್ ಮಾಡಿರ್ತೀನಿ. ಸೊ ಜಾಯಿನ್ ಆಗುವಂಥವರು ನೀವು ಯೂಟ್ಯೂಬ್ ಲೈವ್ಗೆ ಜಾಯಿನ್ ಆಗಬಹುದು. ಅಲ್ಲಿ ಎವ್ರಿ ವೀಕ್ ಹೊಸ ವಿಷಯಗಳನ್ನು ನಾನು ತೊಗೊಂಡು ಬರ್ತೀನಿ. ನಿನ್ನೆನೂ ನಾನು ಲೈವ್ ರೇಖಿ ಕ್ಲಾಸ್ ಮಾಡಿರೋದನ್ನ ಅಪ್ಲೋಡ್ ಮಾಡಿದ್ದೀನಿ. ಬೇಕಾದವರು, ಟೈಮ್ ಇರೋರು ಹೋಗಿ ವಾಚ್ ಮಾಡಬಹುದು. ಎವ್ರಿ ವೀಕ್ ಹೊಸ ಟಾಪಿಕ್ ಜೊತೆಗೆ ನಾನು ಯೂಟ್ಯೂಬ್ ಲೈವಲ್ಲಿ ಬರ್ತೀನಿ. ಅಪ್ಡೇಟ್ ನಾನು ಲೈವ್ ಸ್ಟ್ರೀಮಿಂಗಲ್ಲಿ ಅಪ್ಡೇಟ್ ಮಾಡಿರ್ತೀನಿ. ಓಕೆ, ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಒಂದು ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. Let us start. Hello, pile number 1, ಯಾರು ಹೌಲೈಟ್ ಅನ್ನುವಂತಹ ಈ ಒಂದು ಪೆಂಡೆಂಟ್ನ ಚೂಸ್ ಮಾಡಿದ್ರಿ, ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ ನೋಡೋಣ.
Charoite, are you finding that life is out of control? Okay, ನೋಡೋಣ ಏನೇನಿದೆ ಎಲ್ಲ ಕಾರ್ಡ್ನು ಒಂದ್ಸತಿ ಶಫಲ್ ಮಾಡಿ ಆಮೇಲೆ ನಾನು ನಿಮಗೆ ರೀಡಿಂಗ್ ಮಾಡ್ತೀನಿ. ಚೆರಾಯ್ಟ್ ಕ್ರಿಸ್ಟಲ್ ಸ್ವಲ್ಪ ಕಾಸ್ಟ್ಲಿ, ನಾನು ಇದುವರೆಗೂ ಅದನ್ನು ಸೇಲ್ ಮಾಡಿಲ್ಲ ಅಥವಾ ನನ್ನ ಹತ್ರ ತೊಗೊಂಡು ಬಂದಿಲ್ಲ. Phoenix, house that for happily ever after. Okay, a time. Thank you. Mind power. Your amazing brain can literally rewire yourself. King of Wands, Knight of Cups, Ace of Swords, Two of Pentacles, the Sun. Family matters, seahorse, turkey. Someone is behaving stupidly. Okay. Purse, tortoise. Okay. ನನ್ನ ಹತ್ರನೂ tortoise ಇದೆ. I show you. This is my money tortoise. Okay, pile number 1, ನಿಮ್ಮ ಫೆಬ್ರವರಿ ಮಂತ್ ನೀವಿಲ್ಲಿ ನೋಡ್ಬೋದು. ಓಪನ್ ಆರ್ಮ್ಸ್ ಇಲ್ಲೂ ಇದೆ, ಇಲ್ಲೂ ಇದೆ. ಸೊ ಇದೇನು ಹೇಳುತ್ತೆ ಅಂದರೆ, you are gaining knowledge, ಹೊಸ ವಿಷಯಗಳನ್ನು ಕಲೀತಾ ಇದ್ದೀರಾ, ಜೊತೆಗೆ ಒಂದಷ್ಟು ಅಕ್ಸೆಪ್ಟೆನ್ಸ್ ನಿಮ್ಮೊಳಗೆ ಬರ್ತಾ ಇದೆ. ಮುಂಚೆ ಹೆಂಗೆ ಅನ್ನಿಸ್ತಾ ಇತ್ತು ಅಂದರೆ, ಸ್ವಲ್ಪ ನಾನು ಹಠವಾದಿ, ನಾನು ಹೀಗೆ ಇರೋದು, ನಾನು ಬದಲಾಗೋದಿಲ್ಲ, ಈ ಥರ ಎಲ್ಲ ಇದ್ದಿದ್ದಂಥ ವ್ಯಕ್ತಿತ್ವ ಈಗ ಯಾಕೋ ಸರೆಂಡರಿಂಗ್ ಅಲ್ಲಿ ಹೋಗ್ತಾ ಇದೆ. ಮೇ ಬಿ ಸ್ಪಿರಿಚುವಲ್ ಅವೇಕನ್ ಆಗ್ತಾ ಇರ್ಬೋದು ಕೆಲವೊಬ್ಬರಿಗೆ.
ಸಾಕಷ್ಟು ಗೊಂದಲ ಈ ಮಂತಲ್ಲಿ ನಿಮಗೆ, ಪರ್ಸ್ನಲಿ ಪ್ರೊಫೆಷ್ನಲಿ ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಪ್ಲೀಸ್ do meditate ಅಂತ ಹೇಳ್ತೀನಿ, ಅಥವಾ ಜರ್ನಲಿಂಗ್ ಮಾಡಿ, ಬರೀರಿ, ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಿ. That is going to help you. February ಮಂತಲ್ಲಿ challenges ಹೇಗಿರುತ್ತೆ ಅಂತಂದರೆ, no one is going to help you. ನೀವು ಅನ್ಕೊತೀರಾ ಈ ಚಾಲೆಂಜಿಂದ ನಾನೇನೋ ಕಲೀತಾ ಇದ್ದೀನಿ ಅಂತ. ಅದು ಎಸ್, ಕಲಿಯೋದ್ರ ಜೊತೆಗೆ ನಿಮ್ಮ ಮೆಂಟಲ್ ಸ್ಟ್ರೆಸ್ ಜಾಸ್ತಿ ಆಗ್ತಾ ಇದೆ. ಈ ಚಾಲೆಂಜ್ ಇವಾಗ ಮುಗ್ದೋಗುತ್ತೆ, ಇನ್ನು ಸ್ವಲ್ಪ ದಿನ ಮುಗ್ದೋಗುತ್ತೆ ಅಂದರೆ it is taking next another 2 months, maybe March ಏಪ್ರಿಲ್ವರೆಗೂ ಇರಬಹುದು. ಇದು ನಿಮ್ಮ ಪರ್ಸ್ನಲ್ ಅಥವಾ ಪ್ರೊಫೆಷನ್ ಬಗ್ಗೆ ಇರುವಂತಹ ಒಂದು ಚಾಲೆಂಜ್ ಆಗಿರುತ್ತೆ. ಯಾರೆಲ್ಲಿ ಸಿಂಗಲ್ಸ್ ಇದ್ದೀರೋ ನಿಮ್ಮ ಲೈಫಿಗೆ ಹೊಸಬರು ಎಂಟರ್ ಆಗ್ತಾ ಇದ್ದಾರೆ. ಮೇ ಬಿ ಇದು ಮದುವೆ ಪ್ರಪೋಸಲ್ ಆಗಿರಬಹುದು, ಅಥವಾ ನಿಮ್ಮ ಎಂಗೇಜ್ಮೆಂಟ್ ಆಗೋದಾಗಿರಬಹುದು, ಅಥವಾ ಪ್ರಪೋಸಲ್, ಲವ್ ಪ್ರಪೋಸಲ್ ಸಹ ಆಗಿರಬಹುದು. ಮನಿ ರಿಲೇಟೆಡ್ ಒಂದಷ್ಟು ಆ್ಯಕ್ಷನ್ಸ್ನ ತಗೋತಾ ಇದ್ದೀರಾ. ಮೇ ಬಿ ಹೂಡಿಕೆ ಮಾಡ್ತಾ ಇರಬಹುದು, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಮನಿ ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಭೂಮಿ ಖರೀದಿ ಮಾಡುವಂಥದ್ದಾಗಿರಬಹುದು. ಹಾಗೆಯೇ ಫೆಬ್ರವರಿಯಲ್ಲಿ ನೀವು ಸ್ಪಿರಿಚುವಲ್ ಪ್ಲೇಸಸ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ. ಮೈಟ್ ಬಿ ಫ್ಯಾಮಿಲಿ ಜೊತೆಗಲ್ಲ, ಫ್ರೆಂಡ್ಸ್ ಜೊತೆಗೆ, ಅಥವಾ ನೀವೊಂದು ರೀತಿ ಆಧ್ಯಾತ್ಮದ ಇದರಲ್ಲಿ ಮೇ ಬಿ ಯಾರು ಬರ್ತಾ ಇಲ್ಲ ಅಂತ ನೀವು ಸೋಲೋ ಟ್ರಿಪ್ ಹೋದರೂ ಹೋಗಬಹುದು. There is a chances. Tortoise ಮತ್ತು ಇಲ್ಲಿ ಪರ್ಸ್ ಎರಡೂ ನನಗೆ ಹೇಳ್ತಾ ಇರೋವಂಥದ್ದು ಮನಿ will grow. February ಮಂತಲ್ಲಿ ಸಾಕಷ್ಟು ಹಣನ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಓನ್ ಬಿಸ್ನೆಸ್ ಶುರು ಮಾಡುವಂಥದ್ದು ಅಥವಾ ಪಾರ್ಟ್ನರ್ ಇದರಲ್ಲಿ ನೀವು ಬಿಸ್ನೆಸ್ನ ಶುರು ಮಾಡುವಂಥದ್ದು ಚಾನ್ಸಸ್ ಇದೆ. ಯಾರು ಜಾಯ್ನಿಂಗ್ ಲೆಟರ್ ಅಥವಾ ಯಾವುದಾದ್ರೂ ಇಂಟರ್ವ್ಯೂಗೆ ವೆಯ್ಟ್ ಮಾಡ್ತಾ ಇದ್ದರೆ ಅವ್ರ ಕಡೆಯಿಂದ ಆನ್ಸರ್ ಬರುತ್ತೆ, ಜಾಯ್ನಿಂಗ್ ಲೆಟರ್ ಬರುತ್ತೆ. ಯಾವುದಾದ್ರೂ ಅಗ್ರಿಮೆಂಟ್ಸ್ಗೆ ನೀವು ಸೈನ್ ಹಾಕ್ತಾ ಇದ್ದೀರಾ. ಮೇ ಬಿ ಹೈಯರ್ ಸ್ಟಡೀಸ್ಗೆ ಹೋಗುವಂತಹ ನಿಮ್ಮ ಐಡಿಯಾಸ್ ಇದ್ದರೆ ಅದಕ್ಕೆ ಬೇಕಾದಂತಹ ಪ್ರಿಪ್ರೇಷನ್ನ ಸಹ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಇನ್ನು ಫೆಬ್ರವರಿ ಮಂತ್. ಕೆಲವೊಬ್ಬರಿಗೆ ಇದು ಮ್ಯಾರೇಜ್ ಮಂತ್ ಅಂತಲೇ ಹೇಳ್ಬೋದು, ಅಂದರೆ preparing for marriage. Maybe upcoming days ಅಲ್ಲಿ ಮ್ಯಾರೇಜ್ ಇರೋದ್ರಿಂದ ಮ್ಯಾರೇಜ್ ಪರ್ಚೇಸಿಂಗ್ ಅಥವಾ ಅವರ ಬ್ಯೂಟಿ ಕೇರ್ ಮಾಡುವಂಥದ್ದು, ಸೀರೆ ಖರೀದಿ ಮಾಡುವಂಥದ್ದು, ಈ ರೀತಿಯಾಗಿ ಮೇ ಬಿ ಈ ಮಂತ್ ಶಾಪಿಂಗಲ್ಲಿ ಜಾಸ್ತಿ ಹೋಗುವಂಥದ್ದಿದೆ. ಇದು ಪೈಲ್ ನಂಬರ್ 1 ನಿಮ್ಮ ಫೆಬ್ರವರಿ ರೀಡಿಂಗ್ ಆಗಿತ್ತು. Thank you. Hello, pile number 2, ಯಾರು ಈ ಒಂದು ಅಮೆಥಿಸ್ಟ್ ಪೆಂಡೆಂಟ್ನ ಚೂಸ್ ಮಾಡಿದ್ರಿ? ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ ನೋಡೋಣ.
Stillness. Weave together the crown you deserve. Red roses ಇದೆ and it's a February month. Larimer, do you have an affinity with dolphins? Okay, Archangel. Oh, Six of Wands, very good. Seven of Wands, Four of Swords, Ten of Wands. Wands energy ಜಾಸ್ತಿ ಇದೆ. Wow, the Moon. Younger woman. Time to get out of situation. ಮತ್ತೆ younger men, younger men, younger women. Okay, <laughs> red roses. Okay, needle and thread. Pile number 2, ನಿಮ್ಮ February month full of emotions. Maybe ನಿಮ್ಮ ಪಾಸ್ಟ್ ಲೈಫಿಂದ ಯಾರಾದರೂ, ಪಾಸ್ಟ್ ಅಂದರೆ ಹೋದ ಜನ್ಮದಲ್ಲ, ಈಗಲೇ ಪಾಸ್ಟ್ ಇಂದ ಯಾರಾದರೂ ವಾಪಸ್ ಬರುವಂಥದ್ದಿದೆ ನಿಮ್ಮ ಲೈಫಲ್ಲಿ. ಮೇ ಬಿ ನಿಮ್ಮ ಎಕ್ಸ್ ಲವರ್ ಆಗಿರಬಹುದು, ಅಥವಾ ನಿಮ್ಮ ಹತ್ರ ಸಾರಿ ಕೇಳೋಕ್ಕೆ ಅವ್ರು ವಾಪಸ್ ಬರ್ತಿರಬಹುದು ಇನ್ನು ಫೆಬ್ರವರಿ ಮಂತ್. ಎಗೇನ್ ಫೆಬ್ರವರಿ ಮಂತಲ್ಲಿ ಫುಲ್ ಆಫ್ ಸೆಲೆಬ್ರೇಷನ್ ಅಂತಲೇ ಅನಿಸುತ್ತೆ ನಿಮ್ಮ ಲೈಫಲ್ಲಿ. ಮೇ ಬಿ ಯಾರೆಲ್ಲ ಇಲ್ಲಿ ಲವ್ ಪಾರ್ಟ್ನರ್ಸ್ ಇದ್ದೀರಾ, ಮ್ಯಾರಿಡ್ ಕಪಲ್ಸ್ ಇದ್ದೀರಾ, ಎಲ್ಲರೂ ಮೇ ಬಿ ವ್ಯಾಲೆಂಟೈನ್ ಡೇನ ಸೆಲೆಬ್ರೇಟ್ ಮಾಡ್ತಾ ಇರಬಹುದು.
ಅಥವಾ ರೋಸ್ ಎಕ್ಸ್ಚೇಂಜ್ ಮಾಡ್ತಾ ಇರ್ಬೋದು, that is fine. ಹಾಗಂತ ವ್ಯಾಲೆಂಟೈನ್ ಬಂದಾಗ ಮಾತ್ರ ನಿಮ್ಮ ಪ್ರೀತಿ ಸೆಲೆಬ್ರೇಟ್ ಮಾಡಿ ಅಂತಲ್ಲ, ಎವ್ರಿ ಡೇ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತೀನಿ. Spiritually you are growing. Maybe ನೀವು ಸೆವೆನ್ ಚಕ್ರ ಪ್ರಾಕ್ಟೀಸ್ ಮಾಡ್ತಾ ಇರ್ಬೋದು, ಸೆವೆನ್ ಚಕ್ರ ಮೆಡಿಟೇಷನ್ ಮಾಡ್ತಾ ಇರ್ಬೋದು. ಟ್ರಾವೆಲ್ ಮಾಡಿ ಬಂದಿದ್ದೀರಾ ಅಂದರೆ ಜನವರಿಲೇ ನೀವು ಸಾಕಷ್ಟು ಟ್ರಾವೆಲ್ ಮಾಡಿದ್ದೀರಾ. ಹಾಗಾಗಿ ಫೆಬ್ರವರಿ ಮಂತಲ್ಲಿ ಟೇಕಿಂಗ್ ರೆಸ್ಟ್ ಅಂತ ಹೇಳ್ಬೋದು. ಇನ್ನು ಬರುವಂತಹ ಹುಣ್ಣಿಮೆ ಅಂದರೆ ಫೆಬ್ರವರಿಲಿ ಹುಣ್ಣಿಮೆ ಬರುತ್ತೆ. ಆ ಹುಣ್ಣಿಮೆ ನಿಮ್ಮ ಲೈಫಲ್ಲಿ ಮೇಜರ್ ಚೇಂಜಸ್ ತೊಗೊಂಡು ಬರ್ತಾ ಇದೆ towards personality, towards beauty, towards career, towards love life. ಇನ್ನು ಲಾರಿಮರ್ ಕ್ರಿಸ್ಟಲ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ನಿಮ್ಮ ಆನ್ಸಿಸ್ಟರ್ಸ್ ಎನರ್ಜಿ ನಿಮ್ಮ ಜೊತೆಗೆ ಇದೆ. ಮೇ ಬಿ ಅವರ ಆಸೆನ ನೀವು ಫೆಬ್ರವರಿ ಮಂತಲ್ಲಿ ಈಡೇರಿಸುವಂಥದ್ದು, ಮೇ ಬಿ ಅವ್ರು ಕೊಟ್ಟಿರುವಂಥ ಗಿಫ್ಟ್, ಮೇ ಬಿ ಸಾರಿ ಆ ಥರದ್ದೇನೋ ಸಮಥಿಂಗ್ ಅವ್ರ ಕಡೆಯಿಂದ ಬಂದಂತಹ ವಸ್ತುನ ಫೆಬ್ರವರಿ ಮಂತಲ್ಲಿ ಸೆಲೆಬ್ರೇಟ್ ಮಾಡುವಂಥದ್ದು, ವೇರ್ ಮಾಡುವಂಥದ್ದು. ಯಂಗ್ ಮೆನ್ ವುಮೆನ್ ಎರಡೂ ಬಂದಿರೋದ್ರಿಂದ ಮೇ ಬಿ ಮೆನ್ ಲೈಫಲ್ಲಿ ವುಮೆನ್ ಬರ್ತಾ ಇದ್ದಾರೆ, ವುಮೆನ್ ಲೈಫಲ್ಲಿ ಮೆನ್ ಬರ್ತಿದ್ದಾರೆ, ಅಥವಾ ನೀವೇ ಬೇರೆಯವರ ಲೈಫಲ್ಲಿ ಲೈಫ್ ಚೇಂಜಿಂಗ್ ಆ್ಯಕ್ಷನ್ಸ್ನ ತಗೋತಾ ಇದ್ದೀರ. ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿಯ ಪ್ರವೇಶ ಆಗುವಂಥದ್ದಿದೆ, ಅಥವಾ ನೀವೇ ಬೇರೆಯವರ ಲೈಫಿಗೆ ಹೋಗಿ ಒಂದಷ್ಟು ರೀತಿಯಲ್ಲಿ changes. It's not only love connection. ನಾನು ಮತ್ತೆ ಕ್ಲಿಯರ್ ಮಾಡ್ತಿದ್ದೀನಿ. ಇಲ್ಲಿ ಯಾರೋ ಒಬ್ಬರು ಹೊಸ ವ್ಯಕ್ತಿ ಬರ್ತಿದ್ದಾರೆ ಅಂದ ತಕ್ಷಣ ಅವರು ಲವ್ ಮಾಡೋದಕ್ಕೆ ಬರ್ತಾರೆ ಅಂತಲ್ಲ. ಮೇ ಬಿ ನೀವು ಅವರಿಂದ ಕಲಿಯುವಂಥದ್ದಿರಬಹುದು, ನಿಮ್ಮಿಂದ ಅವ್ರು ಕಲಿಯುವಂಥದ್ದಿರ್ಬೋದು. ಗುರು ಆಗಿ ಬರಬಹುದು, ಟೀಚರ್ ಆಗಿ ಬರಬಹುದು, ಅಥವಾ ನಿಮ್ಮ ಹೊಸ ಕಲೀಗಾಗಿ ಬರಬಹುದು, ಈ ರೀತಿ ಫ್ರೆಂಡ್ ಆಗಿ ಬರಬಹುದು, ನೇಬರ್ ಆಗಿ ಬರಬಹುದು, ಅಥವಾ ಅವರು ನೀವು ಸೇರಿ ಏನೋ ಒಂದು ಹೊಸದನ್ನು ಕಲಿಯುವಂಥದ್ದು. ಫಾರ್ ಎಕ್ಸಾಂಪಲ್, ಇಬ್ಬರು ಸೇರಿ ಗಾರ್ಡನಿಂಗ್ ಮಾಡುವಂಥದ್ದು, ಮೇ ಬಿ ಇಬ್ಬರು ಸೇರಿ ಯೋಗ ಪ್ರಾಕ್ಟೀಸ್ನ ಜೊತೆಯಾಗಿ ಮಾಡುವಂಥದ್ದು, ಆ ರೀತಿ ಒಂದಷ್ಟು ಗ್ರೂಪ್ ಆ್ಯಕ್ಟಿವಿಟೀಸಲ್ಲಿ ನೀವು ತೊಡಗುವಂಥದ್ದಿದೆ ಇನ್ನು ಫೆಬ್ರವರಿ ಮಂತ್. ನೀಡಲ್ ಆ್ಯಂಡ್ ಥ್ರೆಡ್ ಇಲ್ಲಿ ಏನು ಹೇಳ್ತಾ ಇದೆ ಅಂದರೆ, ಮೇ ಬಿ ಪಾಸ್ಟ್ ಲೈಫಿಂದ ಬರುವಂಥ ಕನೆಕ್ಷನ್ ಏನಿದೆಯೋ ಅದನ್ನು ಸರಿಪಡಿಸ್ಕೋಬೇಕು ಅಂತ ಅವ್ರು ನಿಮ್ಮ ಹತ್ರ ಸಾರಿ ಕೇಳೋದು, ಅಥವಾ ನೀವು ಅವ್ರ ಹತ್ರ ಸಾರಿ ಕೇಳೋವಂಥದ್ದು, ಕ್ಷಮಾಪಣೆ ಅಂತಾರಲ್ಲ, ಆ ರೀತಿಯಾಗಿ ತುಂಬಾ ಒಂದು ರೀತಿ ಎಮೋಷನ್ ಆಗುವಂತಹ ಮಂತ್ ಅಂತ ಹೇಳಬಹುದು. ಸ್ಟಿಲ್ನೆಸ್, ಮೇ ಬಿ ನೀವು ಬೇಜಾರಾಗಬೇಡಿ, 2024ರಲ್ಲಿ ಯಾವ ಪ್ಯಾಟ್ರನ್ ಇದೆಯೋ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ my dear friends. Pile number 2, stillness ನಿಮ್ಮ ಲೈಫಲ್ಲಿ ಹೆಂಗಾಗಿದೆ ಅಂದರೆ ನಿತ್ತ ನೀರಿನಂತ ಆಗಿಬಿಟ್ಟಿದೆ.
ದಯವಿಟ್ಟು ಹೊಸದನ್ನು ಕಲೀರಿ, ಡೆವಲಪ್ ಆಗಿ. ಆ್ಯಂಡ್ ಇಲ್ಲಿ ನೋಡ್ಬೋದು, ಇಲ್ಲಿಬ್ಬರು ಕೂತಿರುವಂಥದ್ದು, ಅವ್ರು ನಿಂತ್ಕೊಂಡಿರುವಂಥದ್ದು. Again here sitting, sleeping, falling down. So ಇದೆಲ್ಲ ಏನು ಹೇಳುತ್ತೆ ಅಂದರೆ, ಸೆಲೆಬ್ರೇಷನ್ ಮಾಡೋದು ಅಂದರೆ ಫಸ್ಟ್ ಆಫ್ ಆಲ್ ತುಂಬ ನೀವು ಕಂಪ್ರೆಸ್ಡ್ ಆಗಿದ್ದೀರಾ, ಯಾರಿಗೂ ಮುಖ ತೋರ್ಸೋಕೆ ಇಷ್ಟ ಇಲ್ಲ, ಯಾರ ಹತ್ರನೂ ಮಿಂಗಲ್ ಆಗೋಕ್ಕೆ ಇಷ್ಟ ಇಲ್ಲ, ಹೊಸದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ. ಆದರೆ ಏನೋ ಮಾಡಬೇಕು, ನಾನು ಏನೋ ಒಂದು ಸಾಧನೆ ಮಾಡಬೇಕು, ನಾನು ಹಂಗಿರಬೇಕು ಹಿಂಗಿರಬೇಕು ಅಂತ 24ರಲ್ಲೂ ಹಾಗೆ ಅಂದ್ಕೊಂಡಿದ್ರಿ, 25ಅಲ್ಲೂ ಹಾಗೆ ಅಂದ್ಕೊಂಡಿದ್ದೀರಾ. This is the starting. Please ನಿಮ್ಮ ಗೇರ್ ಚೇಂಜ್ ಮಾಡಿ, ಅಂದರೆ ಹೊಸದನ್ನು ಕಲೀರಿ, ಅಡಾಪ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ 24 ರೀತಿಯೇ 25ನು ಕಂಪ್ಲೀಟ್ಲಿ ವೇಸ್ಟ್ ಮಾಡಿಬಿಡ್ತೀರಾ. Thank you pile number 2. Hello pile number 3, ಯಾರು ಈ ಬ್ಯೂಟಿಫುಲ್ ಪೆಂಡೆಂಟ್ನ ಚೂಸ್ ಮಾಡಿದ್ರಿ? ಆ್ಯಂಡ್ I have stock. ಯಾರಿಗಾದರೂ ಈ ಪೆಂಡೆಂಟ್ ಬೇಕಾದರೆ ಪರ್ಚೇಸ್ ಮಾಡಿ, ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಪರ್ಚೇಸ್ ಮಾಡಬಹುದು. This is very beautiful. And ಇದೊಂದು ಬ್ಯಾಗ್ ರೀತಿ ಇದೆ ಆ್ಯಕ್ಚುಲಿ. ಆ್ಯಂಡ್ ಪೈಲ್ ನಂಬರ್ 3, ಯಾರು ಈ ಒಂದು ಪೆಂಡೆಂಟ್ನ ಚೂಸ್ ಮಾಡಿದ್ದೀರಾ? ನಿಮ್ಮ ಫೆಬ್ರವರಿ ಮಂತ್ ಹೇಗಿದೆ? Come home to yourself. Very good. Ta-da, ta-da. Oneness. ಎರಡು ಮೂರು ಒಟ್ಟಿಗೆ ಬಂತು, ಹಾಗಾಗಿ ನಾನು ಕಾರ್ಡ್ ತಗೊಳ್ಳಿಲ್ಲ. Golden topaz. Recapture your personal power. Okay, recapture. ನೋಡೋಣ ಏನು ಬರುತ್ತೆ, ಹೇಗಿದೆ ಫೆಬ್ರವರಿ ನಿಮ್ಮ ಜೀವನದಲ್ಲಿ. The Emperor, Ace of Wands, Eight of Swords, Nine of Cups and Four of Swords.
Pineapple, family sorrow, okay, owl and scissor. Pile number 3, ನಿಮ್ಮ ಫೆಬ್ರವರಿ ಮಂತಲ್ಲಿ ಬಿ ಕೇರ್ಫುಲ್. ಯಾರೋ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಬಹುದು, ಅಥವಾ ನಿಮ್ಮಿಬ್ಬರ ಫ್ರೆಂಡ್ಶಿಪ್ನ ಕಟ್ ಮಾಡಬಹುದು, ಅಥವಾ ನೀವಿಬ್ಬರು ಹಸ್ಬೆಂಡ್ ವೈಫ್ ಅಥವಾ ನೀವಿಬ್ಬರು ಲವರ್ಸ್ ಇದ್ದರೆ ನಿಮ್ಮ ಮಧ್ಯೆ ಥರ್ಡ್ ಪಾರ್ಟಿ ಎಂಟರ್ ಆಗುವಂಥದ್ದು, ನಿಮ್ಮಿಬ್ಬರ ಮಧ್ಯೆ ಜಗಳ ಕ್ರಿಯೇಟ್ ಮಾಡುವಂಥದ್ದು, ನಿಮ್ಮಿಬ್ಬರನ್ನ ಸಪ್ರೇಟ್ ಮಾಡುವಂಥದ್ದು. So be careful, protect yourself, wear black tourmaline ಅಥವಾ ಪ್ರೊಟೆಕ್ಷನ್ ಕಿಟ್ ಯೂಸ್ ಮಾಡಿ, ಅಥವಾ ಪ್ರೊಟೆಕ್ಷನ್ ಏಂಜಲ್ನ ಯೂಸ್ ಮಾಡಿ, ಅಥವಾ protection, I have this but ನಾನು ಎಲ್ಲೂ ತೋರಿಸಿಲ್ಲ. ಇದು protection spray actually. So use something to protect you, or pendant, ನೀವು ಏನು ಆರ್ ಬ್ರಾಸ್ಲೆಟು ಯೂಸ್ ಮಾಡ್ಬೋದು ನೀವು. ಮೇ ಬಿ ಇದು ನಿಮಗೆ ಸಾಕಷ್ಟು ತೊಂದರೆಗಳನ್ನು ಕ್ರಿಯೇಟ್ ಮಾಡುವಂಥದ್ದಿದೆ. Be careful. ಹಾಗಂತ ಹಾಗೇ ಆಗ್ಬಿಡುತ್ತೆ ಭಯ ಪಟ್ಕೊಳ್ಳುವಂಥದ್ದಲ್ಲ, ಕೇರ್ಫುಲ್ ಆಗಿರೋದು ಉತ್ತಮ. ಯಾರಾದರೂ ಏನಾದ್ರು ಹೇಳಿದ ತಕ್ಷಣ ಸಡನ್ನಾಗಿ ಅದಕ್ಕೆ ರಿಯಾಕ್ಟ್ ಮಾಡಬೇಕು ಅಂತ ಅಲ್ಲ, ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ನೀವು ಅದನ್ನು ಸಾಲ್ವ್ ಮಾಡಬಹುದು. ಫೆಬ್ರವರಿ ಮಂತಲ್ಲಿ ನಿಮಗೆ ಪ್ರಮೋಷನ್ ಆಗುವಂಥದ್ದು ಅಥವಾ ಹೊಸ ಕೆಲಸದಲ್ಲಿ, ಅಂದರೆ ಬರ್ಡನ್ ಅಂತ ಅಲ್ಲ, ಮೇ ಬಿ ಎಕ್ಸ್ಟ್ರಾ ಕೆಲಸ ನಿಮ್ಮ ಮೇಲೆ ಬಲವಂತವಾಗಿ ಹೇರೋ ಅಂಥದ್ದಾಗತ್ತೆ. ಸೊ ಮೇ ಬಿ ನೀವು OT over time ಮಾಡುವಂಥದ್ದು, ಅಥವಾ ಮನೆಗೆ ಬಂದೂ ವರ್ಕ್ ಮಾಡುವಂಥದ್ದು, ಮೇ ಬಿ ಪ್ರಮೋಷನ್ಗೋಸ್ಕರ ಇಂಕ್ರಿಮೆಂಟ್ಗೋಸ್ಕರ ಹಾರ್ಡ್ ವರ್ಕ್ ಮಾಡುವಂಥದ್ದು, ಅಥವಾ ಯಾವ್ದಾದ್ರು ಹೊಸ ಟ್ರೈನಿಂಗ್ಗೆ ಹೋಗುವಂಥದ್ದು ರಿಲೇಟೆಡ್ ಟು ಕೆರಿಯರ್, ಆ ಡೆವಲಪ್ಮೆಂಟ್ ಇದೆ. ಇಲ್ಲಿ ಕ್ರೌನ್ ಚಕ್ರ, ಥರ್ಡ್ I ಚಕ್ರ ಬಗ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೂ ನೀವು ಪ್ರಾಕ್ಟೀಸ್ ಮಾಡೋದು ಸಾಕಷ್ಟಿದೆ. ಇನ್ನೂ ನಿಮ್ಮ ಥರ್ಡ್ I ಮತ್ತು ಕ್ರೌನ್ ಚಕ್ರ ಹೀಲ್ ಆಗಿಲ್ಲ. ಮೇ ಬಿ ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಿಮ್ಮ ಪ್ರಾಕ್ಟೀಸ್ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀರಾ ಫೆಬ್ರವರಿ ಮಂತಲ್ಲಿ. ಅಗೇನ್ ಇಲ್ಲಿ ಲ್ಯಾಬ್ರೋಡರೈಡ್, ಅದು ಕ್ರಿಸ್ಟಲ್ ನೀವೇನು ಚೂಸ್ ಮಾಡಿದ್ದೀರಲ್ಲ ಅದು ಲ್ಯಾಬ್ರೋಡರೈಡ್. ಲ್ಯಾಬ್ರೋಡರೈಡ್ ಆ್ಯಕ್ಚುಲಿ ಥರ್ಡ್ ಐಗೆ ಸಂಬಂಧಿಸಿರುವಂಥದ್ದು. ಆ್ಯಂಡ್ ತುಂಬ ಜನಕ್ಕೆ ಇಲ್ಲಿ ಮನಿ ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದೀರಾ ಫೆಬ್ರವರಿ ಮಂತಲ್ಲಿ. ಹಾಗಾಗಿ ಯಾರ ಹತ್ರನಾದರೂ ಸಾಲ ಇಸ್ಕೊಳ್ಳುವಂಥದ್ದಾಗಬಹುದು. Again it's a money attraction pendant actually, ಅದು ಬ್ಯಾಗ್ ಶೇಪಲ್ಲಿದೆ. ಸೊ ನಿಮ್ಮ ಮನಿ ಬ್ಯಾಗ್ ಅಂದರೆ ಮನಿ ಅಟ್ರಾಕ್ಷನ್ ಬ್ಯಾಗ್ ಆಗಿ ಕ್ರಿಯೇಟ್ ಮಾಡುವಂಥದ್ದು.
ಫೆಬ್ರವರಿ ಮಂತಲ್ಲಿ ಒಂದು ರೀತಿ ರಫ್ ಆ್ಯಂಡ್ ಟಫ್ ಅಂತಲೇ ಹೇಳಬಹುದು, ಅಥವಾ ತುಂಬ ಫಾಸ್ಟಾಗಿ ನಿಮ್ಮ ಫೆಬ್ರವರಿ ಮಂತ್ ಹೋಗೋವಂಥದ್ದಿದೆ. ರಫ್ ಆ್ಯಂಡ್ ಟಫ್ ಯಾಕೆ ಅಂದರೆ ಯಾರ ಹತ್ರನೂ ನೀವು ಸರಿಯಾಗಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ವರ್ಕೋಹಾಲಿಕ್ ಆಗಿರ್ತೀರ, ಸಿಟ್ ಸಿಟ್ ಮಾಡುವಂಥದ್ದು ಅಥವಾ ಪಾಸ್ಟನ್ನು ನೆನಪಿಸ್ಕೊಂಡು ಫೆಬ್ರವರಿ ಮಂತನ್ನು ವೇಸ್ಟ್ ಮಾಡ್ತಿರೋವಂಥದ್ದು. ಆ ರೀತಿ ಮೇ ಬಿ ನೀವು ರೀ ಎಕ್ಸಾಮ್ ತೊಗೊಳ್ಳುವಂಥದ್ದು ಅಥವಾ ಫೇಲ್ ಆಗಿರೋರು ಮತ್ತೆ ಎಕ್ಸಾಮ್ ಕಟ್ಟುವಂಥದ್ದು, ಅಥವಾ ನಿಮ್ಮ ಮಕ್ಕಳಿಗೆ ಓದಿಸ್ತಾ ಇರುವಂಥದ್ದು, ಎಕ್ಸಾಮ್ಸ್ಗೆ ಪ್ರಿಪೇರ್ ಮಾಡ್ತಾ ಇರುವಂಥದ್ದು. ಮೇ ಬಿ ಅದರಲ್ಲೇ ನಿಮ್ಮ ಜಾಸ್ತಿ ಎನರ್ಜಿ ಡ್ರೈನ್ ಆಗ್ತಾ ಇದೆ, ನಿಮ್ಮ ಪರ್ಸ್ನಲ್ ಇದಕ್ಕೆ ನೀವು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. So take care of yourself also. Maybe ಚಿನ್ನದಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ ಇನ್ನು ಫೆಬ್ರವರಿ ಮಂತ್. ಲಕ್ಷ್ಮೀ ಕಟಾಕ್ಷೆ ನಿಮ್ಮ ಮೇಲಿದೆ ಅಂತಲೇ ಹೇಳ್ಬಹುದು. ಗೋಲ್ಡನ್ ಗೋಲ್ಡನ್ ಇಲ್ಲಿ ಎರಡು ಸತಿ ಬಂದಿದೆ ನನಗೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಗೋಲ್ಡ್ ಪರ್ಚೇಸ್ ಅಥವಾ ಸಿಲ್ವರ್ ಪರ್ಚೇಸ್ ಮಾಡುವಂಥದ್ದಿದೆ. ಹಾಗೆಯೇ ಚಿಕ್ಕ ಪುಟ್ಟ ಲಕ್ಷ್ಮೀ ದೇವಿಗೆ ಸಂಬಂಧಿಸಿರುವಂತಹ ರಿಚುವಲ್ಸ್ನ ಮಾಡ್ತಾ ಇದ್ದೀರಾ. ಅಗೇನ್ ಇವತ್ತಿಂದ ನಮಗೆ ಗುಪ್ತ ನವರಾತ್ರಿ ಶುರುವಾಗಿದೆ. ನಾನು ಸಹ ಇವತ್ತಿಂದ 10 ದೇವಿಯರ ಆರಾಧನೆ ಮಾಡ್ತೀನಿ. ಅಂದರೆ ದಸ್ ಮಹಾವಿದ್ಯಾ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಲ್ಲ, ಸೊ ಮಾಡ್ತೀನಿ ನಾನು. ದಸ್ ಮಹಾವಿದ್ಯಾ ರಿಲೇಟೆಡ್ ಆಗಿ ಸಾಧನೆ ಇರುತ್ತೆ ನಮಗೆ. ಸೊ ನೆಕ್ಸ್ಟ್ ಈ ಗುಪ್ತ ನವರಾತ್ರಿಯಲ್ಲಿ ಆ ದೇವರಿಗೆ ಅಂದರೆ ದೇವಿಗಳಿಗೆ ಸಂಬಂಧಿಸಿರುವಂತಹ ರಿಚುವಲ್ಸ್ ಇರುತ್ತೆ ಡೈಲಿ ಒಂದೊಂದು. ಹಾಗೆ ನೀವು ಅಷ್ಟೇ ಲಕ್ಷ್ಮೀ ದೇವಿಗೆ ಸಂಬಂಧಿಸಿರುವಂತಹ ಒಂದು ಚಿಕ್ಕ ಚಿಕ್ಕ ರಿಚುವಲ್ಸ್ ಮಾಡುವಂಥದ್ದು, ಅಥವಾ ನಿಮ್ಮ ಫ್ಯಾಮಿಲಿಗೆ ನಿಮಗೆ ಗ್ರೋತ್ ಆಗಲಿ, ಮನಿ ಪ್ರೊಟೆಕ್ಷನ್ ಸಿಗಲಿ, ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ಯಾವುದಾದ್ರೂ ರಿಚುವಲ್ಸ್ನ ನೀವು ಆಲ್ರೆಡಿ ಮಾಡ್ತಾ ಇರಬಹುದು. ಫೆಬ್ರವರಿಲೂ ಕಂಟಿನ್ಯೂ ಮಾಡ್ತಿದ್ದೀರಾ ಅಥವಾ ಫೆಬ್ರವರಿಗೆ ನೀವು ಸ್ಟಾರ್ಟ್ ಮಾಡ್ತಾ ಇರ್ಬೋದು ಯಾವುದಾದ್ರೂ ರಿಚುವಲ್ನ. ಒನ್ನೆಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಮೇ ಬಿ ಹೆಲ್ಪ್ ಮಾಡುವಂಥದ್ದು, ಕಾಳು ಹಾಕೋವಂಥದ್ದು, ಊಟ ಹಾಕುವಂಥದ್ದು, ಅಥವಾ ಪಕ್ಷಿ ಬಂದಿರುತ್ತೆ ಅದಕ್ಕೆ ಗೂಡು ವ್ಯವಸ್ಥೆ ಮಾಡಿಕೊಡುವಂಥದ್ದು, ಆ ರೀತಿಯಾಗಿ ಹೆಲ್ಪ್ ಮಾಡ್ತಾ ಇದ್ದೀರಾ. ಪಕ್ಷಿಗಳಿಗೆ ನೀರಿಡುವಂಥದ್ದು. ಅಗೇನ್ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ, ಪಕ್ಷಿಗಳಿಗೆ ನೀರಿಡಿ ನಿಮ್ಮ ಟೆರೆಸ್ ಮೇಲೆ. ಹಾಗೆಯೇ ನಾಯಿಗಳಿಗೆ, I mean ಅನಿಮಲ್ಸ್ಗೆ ಮನೆ ಹೊರಗಡೆ ನೀರಿಡಿ. ಹಸುಗಳಿಗಾಗಿರಬಹುದು, ಗೊತ್ತಿಲ್ಲ, ಯಾವುದಾದ್ರೂ ಪ್ರಾಣಿ ಬಂದು ಕುಡಿಬಹುದು. ಈವನ್ ಅಳಿಲು ನೀರು ಕುಡಿತವೆ ಬಂದು. ಸೊ ನಿಮ್ಮ ಟೆರೆಸ್ ಮೇಲೆ, ನಿಮ್ಮ ಬಾಲ್ಕನಿಯಲ್ಲಿ ಅಂದರೆ ನೀರು ತುಂಬಿಡಿ. ಮೇ ಬಿ ಆ ಥರದನ್ನು ನೀವು ಮಾಡ್ತಾ ಇದ್ದೀರಾ. ಮೇ ಬಿ ಚಿಕ್ಕದಾಗಿ ಗಾರ್ಡನಿಂಗ್ನ ಶುರು ಮಾಡಿದ್ದೀರಾ ಅಂತ ಅನಿಸುತ್ತೆ. ಟ್ರೀಸ್ are growing ಅಂತಲೇ ಹೇಳಬಹುದು. ಒಂದಷ್ಟು ಬ್ಯಾಡ್ ಹ್ಯಾಬಿಟ್ಸ್ನ ಕ್ವಿಟ್ ಮಾಡೋದು ಇಂಪಾರ್ಟೆಂಟ್ ಇದೆ. ಬ್ಯಾಡ್ ಹ್ಯಾಬಿಟ್ಸ್ ಅಂದ ತಕ್ಷಣ ಸ್ಮೋಕಿಂಗು, ಡ್ರಿಂಕಿಂಗ್ ಒಂದು ಎರಡೇ ಅಲ್ಲ, ಓವರ್ ಥಿಂಕ್ ಮಾಡುವಂಥದ್ದು, ಲೇಸಿನೆಸ್ ಅಥವಾ ಸೆಲ್ಫ್ ಡೌಟ್ ಅಥವಾ ಕೇರ್ಲೆಸ್ನೆಸ್, ಈ ಥರ ಇದು ಬ್ಯಾಡ್ ಹ್ಯಾಬಿಟ್ಸೇ. ಸೊ ಅದನ್ನೆಲ್ಲ ನೀವು ನಿಮ್ಮ ಲೈಫಿಂದ ಕಟ್ ಮಾಡುವಂಥ ಸಮಯ ಫೆಬ್ರವರಿ. ಮಾಡಿಲ್ಲ ಅಂದರೆ ಅಗೈನ್ ಸ್ಟಬನ್ ಎನರ್ಜಿನಲ್ಲೇ ಇರ್ತೀರಾ. You will not find the way.
2025ಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸಿಗೋದಿಲ್ಲ. ಎಗೇನ್ ಫೆಬ್ರವರಿ ತುಂಬ ಫಾಸ್ಟಾಗಿ ಹೋಗ್ಬಿಡತ್ತೆ. Take care. Thank you. Pile number 3, ಇದು ನಿಮ್ಮ ಫೆಬ್ರವರಿ ರೀಡಿಂಗ್ ಆಗಿತ್ತು. ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದರೆ, ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.